ಬಂದ್ಯಾ? ತೊಂದರೆ ಕೊಟ್ನಾ?
ಹಾ, ಪರವಾಗಿಲ್ಲ ಬ್ರೋ.
ಹಾ, ಆದ್ರೂ ಮನ್ಸಲ್ಲಿ ಅನ್ಕೊಂಡ್ರೆ ಹೊರ್ಗಡೆ ಎಲ್ಲಿ ಹೇಳ್ತೀಯಾ?
ಕರೆಕ್ಟ್. ಹಾ, ಅದೇ ಜೋಕ್ ಮಾಡ್ದೆ.
ಹ್ಮ್, ಸರಿ ಬಿಡು. ಮದ್ವೆ ಆದ್ಮೇಲೆ ಲೈಫ್ ಹೇಗಿದೆ?
ಹೇಗಿರುತ್ತೆ ಹಾಗೇನೇ ಇದೆ, ಸಪ್ರೇಟ್ ಆಗಿಬಿಟ್ವಿ.
ಓ ಅಯ್ಯೋ, ಸಾರಿ ಬ್ರೋ, ಏನಾಯ್ತು?
ಏನಾಗುತ್ತೆ, ಈರುಳ್ಳಿ ರೇಟ್ ಜಾಸ್ತಿ ಆಯ್ತು ಅಂತೇಳಿ ಚಿಕ್ಕ ಗಲಾಟೆ ಆಯ್ತು ಅಷ್ಟೆ.
ಆ.
ನನ್ನಂಥವನ್ನ ಮದುವೆ ಮಾಡ್ಕೊಂಡ್ರೆ ಕೊನೆಗೆ ಅದೇ ಆಗತ್ತಲ್ವಾ? ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಸಪ್ರೇಟ್ ಆಗಿಬಿಟ್ವಿ.
ಸರಿ ಬಿಡು, ಹೋಗ್ಲಿ, ಬಿಟ್ಟಾಕು.
ಅದನ್ನೇ ಮಾಡಿದ್ದು.
ಹಾ.
ಲೇ ಎದೋಳೋ,
5 ಮಿನಿಟ್ಸ್ ಕಣೋ.
ನಿನ್ ದೇಹನ ಹಾಸ್ಗೆ ಗಮ್ಕಿದ್ ಸಾಕು. ಪಾರ್ಸಲ್ ಕೊಟ್ಟಿಲ್ಲ ಅಂದ್ರೆ ದುಡ್ಡು ಬರಲ್ಲ ಅಂತ ನೀನೇ ತಾನೇ ಹೇಳಿದ್ದು. ರೆಕ್ಕೆ ಪುಕ್ಕ ಇಟ್ಕೊಂಡು ಹಾರಾಡೋ ಜೀವ ಕಣೋ ನಮ್ದು. ಎದ್ದೋಳು.
ರೆಕ್ಕೆ ನಂದು ಪುಕ್ಕ ನಿಂದು ಅಷ್ಟೇ ತಾನೇ?
ಇಂಥದಕ್ಕೆಲ್ಲ ನಾನು ಉತ್ತರ ಹೇಳಲ್ಲ.
ಹ್ಮ್ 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 ಹ್ಮ್.
www.bumchikbumchik.com. S. ಇವನು ಹೊರಗೋಗ್ಲಿ, ನಿನ್ಗೊಂದು ಗತಿ ಕಾಣಿಸ್ತೀನಿ. ಲೇ, ನಿನ್ ಟಿಫನ್ ತಂದ್ರೆ ನನ್ನ ಎಬ್ಬರ್ಸು, ಇಲ್ಲಾಂದ್ರೆ ಆ ಜಾನು ತಿನ್ಬಿಡ್ತಾನೆ.
ಆಹಾ, ಸರಿಯಾಗಿ ಮಾಡಿಸ್ಕೋತಾ ಇದೆಯಾ ಕಣ?
ಕೆಲವು ಜೀವಗಳು ಹಾಗೆ ಕಣೋ, ದೇವ್ರು ಹಾಗೆ ಡಿಸೈನ್ ಮಾಡಿರ್ತಾನೆ, ನಾವೇನ್ ಮಾಡೋಕ್ಕಾಗಲ್ಲ. Good morning.
ನೀನ್ ಟೈಮ್ ಚೆನ್ನಾಗಿದೆ.
ಸನ್ನಿ ಲಿಯಾನ್, ನಿದ್ದೆಯಿಂದ ಎಬ್ಸಿದ್ ನೀನೇನಾ? ಆಗಲೇ ಮಧ್ಯಾಹ್ನ ಆಗೋಯ್ತಾ? ಹ್ಞೂ ಹ್ಞೂ ಹ್ಞೂ. ಛೇ, ರಾತ್ರಿನೂ ಚಡ್ಡಿ ಹಾಕೋ ಅಭ್ಯಾಸ ಮಾಡ್ಕೋಬೇಕು, ಅಂಟ್ಕೊಂತಿದೆ. ಥು. ಹ್ಞೂ ಹ್ಞೂ. ಲೈಟರ್. ಹ್ಞೂ ಹ್ಞೂ. ಎಲ್ಲಿದ್ಯೋ?
ಊರಲ್ಲಿ ಕತ್ತೆ ಕಾಯ್ತಾ ಇದ್ದೀನಿ, 1 ಅವರಲ್ಲಿ ಬರ್ತೀನಿ, ಇಡೋ.
ಬೇಗ ಬಾ. Okay okay. ಏನೋ ಮೊನ್ನೆ ತಾನೇ ಮದುವೆ ಆಗಿದ್ದು, ಕರೆಕ್ಟಾಗಿ ಒಂದು ತಿಂಗಳು. ಅಷ್ಟು ಬೇಗ ಮನೆಯಿಂದ ಓಡಿಸ್ಬಿಟ್ಲಾ?
ಅಯ್ಯೋ, ನಿನಗೆ ಎಷ್ಟಲ್ಲ ಅಂತ ಬಿಯರ್ ತರ್ಸ್ಕೊಟ್ಟಿದ್ದೀನಿ. ಆಫ್ಟರ್ ಆಲ್ ಒಂದು ಇಡ್ಲಿಗೆ ಮಾತಾಡ್ತೀಯಾ?
ಏನು ಬರೀ ಇಡ್ಲಿನಾ? ನಾನು ನೋಡ್ದಾಗಲ್ಲಿ ದೋಸೆನೂ ಇತ್ತಲ್ಲ.
ಇತ್ತೇನೋ, ನಾನು ಮಾತಾಡ್ತಿರೋದು ಇಡ್ಲಿ ಬಗ್ಗೆ. ಇಲ್ಲಿ ಇಡ್ಲಿ ಇದೆ.
ಲೇ ದರಿದ್ರದವನೇ, ನೀನು ಬದಲಾಗಲ್ವಾ?
ಲೇ, ಮರ್ಯಾದೆಯಿಂದ ಮಾತಾಡೋಯ್ತಾ?
ರೀ ದರಿದ್ರದವ್ರೆ, ಇದು ಓಕೆನಾ?
ಇದು ಸ್ವಲ್ಪ ಬೆಟರ್ ಅನ್ಕೋತೀನಿ. <laughs>
ರಾಜು ನಿನ್ನ ಫೋಟೋ ನಾವು ಹೊರಗೆ ಹಾಕ್ಸ್ಬೇಕು ಅಂತಿದ್ದಾನಂತೆ, ಇವನ್ ಯಾರು ಒಳಗೆ ಬಿಡಬೇಡಿ ಅಂತ.
ಲೇ, ಎಂಟ್ರೆನ್ಸಲ್ಲಿ ನಾನು ಫೋಟೋ ಹಾಕಿದ್ರೆ ಲಕ್ಷ್ಮೀದೇವಿ ಬರ್ತಾಳೆ, ನಿಂಗೆ ಗೊತ್ತಾ? ಲಕ್ಷ್ಮೀದೇವಿನಾ? ಹೀಗೆ ಮುಖ ನೋಡ್ತಾ ಇದ್ರೆ ಡೋರ್ ಓಪನ್ ಆಗಲ್ಲ, ತೆಗಿ.
Sir, courier sir.
Parcel ಯಾರಿಗೆ?
ಇದೇನು ದೊಡ್ಡ ಜೋಕು? ಇದು ನಿನ್ಗಲ್ಲ, ರಾಜುಗದು, ತಗೊಳ.
ಹೌದಣ್ಣ, ರಾಜು ಅನ್ನೋರ್ಗೆ ಬಂದಿದೆ.
ಇಲ್ಲಿ ನೋಡು, ದುಡ್ಡು ಗಿಟ್ ಕೊಡೋಂಗಿದ್ರೆ ನಮಗೆ ಪಾರ್ಸಲ್ ಬೇಡ, ತಗೊಂಡೋಗು.
ಸರ್ ಸರ್ ಸರ್, ದುಡ್ಡೇನು ಬೇಡ ಸರ್, ಪಾರ್ಸಲ್ ಅಷ್ಟೇ ಇಸ್ಕೊಳ್ಳಿ.
ಗೊತ್ತು ಬಿಡು.
ಸ್ವಲ್ಪ ವಾಟರ್ ಇದ್ರೆ ಕೊಡ್ತೀರಾ?
ನಮ್ಮ ರೂಮಲ್ಲಿ ವಾಟರ್ ಗೀಟ್ರ್ ಇರಲ್ಲ, ಬರೀ ಬಿಯರ್ ಅಷ್ಟೇ. ಅದು ಆ ಕುಡುಕ್ ನನ್ನ ಮಗ ಕುಡಿತಾನೆ.
ಅವ್ನು ಕೇಳಿದ್ನಾ? ಕೇಳಿದ್ರೆ ಹೇಳು ಅಷ್ಟೇ. ನೀನ್ ಬಾರಯ್ಯ, ನೀನ್ ಒಳಗ್ ಬಾ, ಎರಡು ಮ್ಯಾಟ್ರ್ ಕತೆ ಹೇಳ್ತೀನಿ ಬಾ.
ಪರವಾಗಿಲ್ಲ ಅಣ್ಣ, ವಾಟರ್ ಏನು ಬೇಡ.
ಏ ಬಾ, ಎಲ್ಲಿ ಹೋಗ್ತಾ ಇದೀಯ? ಒಳಗ್ ಬಾ, ಒಳಗ್ ಬಾ, ನಿನ್ ಕತೆ ಹೇಳ್ತೀನಿ ಬಾ. ಏ ಒಳಗ್ ಬಾರ, ಏ ಒಳಗ್ ಬಾರಯ್ಯ, ಬಾರ, ಕೂತ್ಕೋ.
ಅದು ಅಣ್ಣ.
ಅಯ್ಯೋ, ಏನಿದು ಡೋರ್ ಹಾಕ್ತಿದ್ದಾರೆ?
ಲೇ, ನನ್ನ ಬಗ್ಗೆ ಹೇಳಿದ್ರೆ ಸಾಯಿಸ್ಬಿಡ್ತೀನಿ.
ನಿನ್ ಬಗ್ಗೆ ಯಾಕೋ ಹೇಳಿ, ರಾಜು ಬಗ್ಗೆ ಹೇಳ್ತೀನಿ. ಲಾಸ್ಟಲ್ಲಿ ನಿನ್ ಬಗ್ಗೆ ಹೇಳೋಣ.
ಅಣ್ಣ, ಪಾರ್ಸಲ್ ಕೊಡಬೇಕು, ಟೈಮ್ ಆಗುತ್ತಣ್ಣ.
ಏನೇ ಏನಿಂದು ನಿನ್ ರೂಮ್ ಅನ್ಕೋ, ಆರಾಮಾಗಿ ಕೂತ್ಕೋ, ರಿಲ್ಯಾಕ್ಸ್ ಆಗು. ನಮ್ ರಾಜು ಮದುವೆಗೆ ಹ್ಯಾಪಿ ಆಗಿದ್ದಾನೆ.
ಹ್ಞೂ
ಅವ್ನ್ ಫಸ್ಟ್ ವೀಕು ಜಾಬ್ ಡೆಲಿವರಿ ನೋಡು, ನೀನ್ ಕೊಟ್ಟಾಗೇನೆ.
ಹ್ಞೂ
ಮದುವೆಗೆ 2-3 ದಿನ ಹ್ಯಾಪಿ ಆಗಿದ್ದ.
ಹ್ಞೂ
ಆದ್ರೆ ಒಂದಿನ ನೈಟು ರಾಜು ಹೆಂಡತಿ ಈ ತರ ನೈಟ್ ಡೆಲಿವರಿ ಮಾಡೋದು, ಲೇಟಾಗಿ ಬರೋದು ನಂಗೆಲ್ಲ ಇಷ್ಟ ಆಗೋದಿಲ್ಲ ಅಂತ ಅಂದ್ಲು.
ಹ್ಞೂ ಹ್ಞೂ
ನಾನ್ ಕೆಲಸ ಮಾಡ್ತಾ ಇದೀನಲ್ಲ, ನೀನ್ ಕೆಲಸ ಬಿಟ್ಬಿಡು ಅಂದ್ಲು. ನನ್ ಸ್ಯಾಲ್ರಿಯಿಂದ ಹ್ಯಾಪಿ ಆಗಿರೋಣ ಅಂದ್ಲು.
ಸಂಪಾದನೆ ಇಲ್ದಿರೋ ಗಂಡಸು ಗಂಡ್ಸ್ ಥರ ಇರಕ್ಕಾಗಲ್ವಲ್ಲ ಸರ್.
ಆ ಥರ ಗಂಡಸರು ಇರ್ತಾರೆ, ನಾವು ಅಬ್ಸರ್ವ್ ಮಾಡ್ಬೇಕಷ್ಟೇ.
ಮತ್ತೆ ಈ ರಾಜು ಅವ್ರು ಏನ್ ಮಾಡಿದ್ರು ಸರ್?
ಗಂಡಸಲ್ವಾ, ಹಾಗೆ ಮಾಡ್ದ. ನಿನ್ ಸಂಪಾದನೆಯಲ್ಲಿ ನನಗೆ ಬದುಕಕ್ಕೆ ಆಸೆನೇ ಇಲ್ಲ, ನಿನ್ ಮನೆಗೆ ಬರೋಷ್ಟರಲ್ಲಿ ಮನೆ ಕ್ಲೀನ್ ಮಾಡೋ ಅವಶ್ಯಕತೆ ನನಗಿಲ್ಲ, ನೀನ್ ಹೇಳ್ದಾಗ ಕೇಳ್ಕೊಂಡ್ ಬಿದ್ದಿರೋದಕ್ಕೆ ನನ್ನ ಕೈಲಿ ಆಗೋದಿಲ್ಲ, ನನ್ ಕೆಲಸ ಇಷ್ಟ ಇದ್ರೆ ಇರು, ಇಲ್ಲ ಅಂದ್ರೆ ಹೊರಟೋಗು ಅಂತ ಅಂದ.
ಅಷ್ಟು ಚಿಕ್ಕ ಜಗಳಕ್ಕೆ ಬೇರಾಗೋದೇನ್ ಸರ್?
ಸಮಸ್ಯೆ ಅಲ್ಲ, ಕ್ಲಾರಿಟಿ ಬಂತು. ಆ ಅಳುಮೂತಿ ಜೊತೆ ಕಷ್ಟಪಡೋದ್ ಬಿಟ್ಟು ಅವನೇ ದೊಡ್ಡ ಮನ್ಸ್ ಮಾಡಿ ಬಿಟ್ಬಿಟ್ಟ. ಅವಾಗ ಅವಾಗ ಫೋನಲ್ಲಿ ಮಾತಾಡ್ತಿರ್ಬೇಕು ಅನ್ಕೋತೀನಿ. ಏನೋ ಇವನು ಮಾತಾಡಲ್ಲ,
ಅಂದ್ರೆ ಯಾವತ್ಗಾದ್ರೂ ಒಂದಾಗೋ ಅವಕಾಶ ಇದೆ.
ಇವನ್ ಇರೋವರೆಗೂ ನಡೆಯಲ್ಲ.
ಏನು?
ಏನಿಲ್ಲಪ್ಪ, ನೀನ್ ಒಳ್ಳೆಯವನು ಅಂತ ಹೇಳಿದೆ ಅಷ್ಟೇ.
ಮತ್ತೆ ಈ ಸರ್ ಕತೆ ಏನ್ ಸರ್?
ಅಯ್ಯ, ಈ ದರಿದ್ರ ನನ್ನ ಮಗನ ಕತೆ ಕೇಳೋದಕ್ಕೆ ಎಷ್ಟೋ ಇಂಟ್ರೆಸ್ಟು. ಹೇಳ್ತೀನಿ, ಆ ಕತೆನೂ ಹೇಳ್ತೀನಿ, ಅದಕ್ಕಿಂತ ಕೀಳಾಗಿರುತ್ತೆ. ಓಕೆ. ಇವ್ರ ಮಾವ ಅವ್ರ ಹೆಂಡ್ತಿನ ಭಯಪಡಿಸ್ಬೇಕು ಅಂತ ರೆಡಿಯಾಗಿ ಕೂತಿದ್ದ. ಅವನ ಹೆಂಡತಿ ಬಂದ್ಲು, ಇನ್ನೊಬ್ಬನ್ನ ಜೊತೆಲಿ ಕರ್ಕೊಂಬಂದ್ಲು. ಲೈಟ್ ಆನ್ ಮಾಡೋಣ ಅಂತ ಟ್ರೈ ಮಾಡಿದ್ಲು, ಲೈಟ್ ಆನ್ ಆಗ್ಲಿಲ್ಲ. ಮುಂದೆ ಹೋಗಿ ಆ ಕಡೆ ಈ ಕಡೆ ನೋಡ್ತಾ ಇದ್ಲು. ಒಳಗಡೆಯಿಂದ ಭಯಂಕರವಾದ ಒಂದು ಶಬ್ದ. ಚಿಕ್ಕ ಸೈಜ್ ಕರಡಿ ತರ ಏನು ಒಳಗಡೆ ಬಂದ. ಅವಳು ಭಯ ಪಟ್ಲು. ಪಕ್ಕದಲ್ಲಿರೋರು ಹಾಗೆ ತಲೆ ಸುತ್ತ ಬಿದ್ದೋದ್ರು. ಬಂದಿರೋರು ಯಾರೂ ಅಲ್ಲ, ಅವನ ಹೆಂಡತಿ ಬಾಸ್. ಅವ್ರ ಬಾಸ್ನ ಹಾಸ್ಪಿಟಲ್ಗೆ ಸೇರ್ಸಿದ್ರು. ಆಮೇಲೆ ಡಿವೋರ್ಸ್ಗೆ ಅಂತ ಜಡ್ಜ್ ಹತ್ರ ಕೊಟ್ರು. ಅಲ್ಲಿಗೆ ಈ ಕತೆ ಮುಕ್ತಾಯ.
ಅಯ್ಯೋ, ನೀವು ಮೇಕಪ್ ಹಾಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಸರ್.
ಏಯ್, ಮುಚ್ಕೊಂಡು ಹೋಗು.
Sir, water sir.
ಪಕ್ಕದ ಸಂಧಿಯಲ್ಲಿ ಹೋಗ್ ಕೇಳ.
ಆಯ್ತಾ, ಎದೋಳು ಎದೋಳು.
ರಾಜ್, ನಿನ್ಗೊಂದು ಒಳ್ಳೆ ಸುದ್ದಿ ಹೇಳ.
ಹಾಂ ಹೇಳಮ್ಮ.
ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ.
ವಾವ್, ನಿಜವಾಗ್ಲೂ ನನಗೆ ತುಂಬ ಹ್ಯಾಪಿಯಾಗಿದೆ ಸಿರಿ. ನಾನು ಮನೆಗೆ ಬರ್ತೀನಿ ಇರು.
ರಾಜ್, ನೀನ್ ಮನೆಗೆ ಬರೋಕ್ ಮುಂಚೆ ನಾನು ನಿನ್ಗೊಂದು ವಿಷಯ ಹೇಳ್ಬೇಕು.
ಹೇಳು ಸಿರಿ, ಹೇಳು. ನಿನಗೇನು ಬೇಕಂದ್ರೂ ಕೊಡ್ತೀನಿ. ಮದುವೆ ಆಗಿರೋ 2 ವರ್ಷಕ್ಕೆ ಇದು ಮೋಸ್ಟ್ ಹ್ಯಾಪಿನೆಸ್ ನ್ಯೂಸ್. ನಿನಗೇನು ಬೇಕು ಹೇಳು, ಕೊಡ್ತೀನಿ.
ನನಗೆ ಹೆಣ್ಮಗು ಆಗ್ಲಿ ಗಂಡ್ಮಗು ಆಗ್ಲಿ ಇನ್ಷಿಯಲ್ ಮಾತ್ರ ನಂದೇ ಇರಬೇಕು.
ಸಿರಿ, ನನಗೆ ಅರ್ಥ ಆಗ್ಲಿಲ್ಲ ಸಿರಿ.
ನಿಮ್ಮ ಮನೆಯವ್ರ ಹೆಸರು ನಮ್ಮ ಮಗುಗ್ ಬೇಡ.
ಯಾಕೆ ಸಿರಿ?
ಇನ್ಷಿಯಲ್ಲು ನಿಂದು ಬೇಡ, ನಂದೇ ಇಡಬೇಕು.
Thank you Siri.
ಒಪ್ಕೊಂಡಿದ್ಯಾ?
ನಿಮ್ಮಪ್ಪ ಅಮ್ಮನ ಮಾತು ಕೇಳಿ ನಿನ್ನ ಮನಸ್ಸು ತುಂಬ ವೀಕ್ ಆಗಿದೆ ಸಿರಿ. ಆ ನಿನ್ನ ಮನಸ್ಸಿಗೆ ನನ್ನ ಮನೆತನದ ಹೆಸರೇ ಇಷ್ಟ ಆಗ್ತಿಲ್ಲ, ಇನ್ನು ನಾನೆಲ್ಲಿ ಇಷ್ಟ ಆಗ್ತೀನಿ? ಹ್ಯಾಪಿಯಾಗಿರು ಸಿರಿ. ನಿನ್ನ ಕಣ್ಣಿಗೆ ನಾನು ಯಾವತ್ತೂ ಕಾಣಿಸೋದಿಲ್ಲ.
ರಾಜ್, ಸೊಲ್ಯೂಷನ್ ಅದಲ್ಲ.
ಸೊಲ್ಯೂಷನ್ ಇಲ್ದಿರೋ ಸಮಸ್ಯೆನ ನನಗೆ ಕೊಟ್ಟಿದ್ಯಾ ಸಿರಿ?
ರಾಜ್, ಇನ್ಮೇಲೆ ನಿನ್ನಿಷ್ಟ.
ಹುಡುಗನ ಹುಡುಗಿ ಹುಟ್ಟಿದ ತಕ್ಷಣ ನಿಮ್ಮ ಮನೆತನದ ಹೆಸರು ಇಷ್ಟ ಆಗ್ಲಿಲ್ಲ ಅಂತ ಬಿಟ್ಬಿಟ್ಟೆ ಅಂತ ಹೇಳು. Love you Siri, bye.